ನನ್ ಮರ್ತ್ ಬಿಡ್ ರಾಜ.
ಯಾಕೆ, ಏನಾತ?
ಏನೂ ಆಗಿಲ್ಲಪ್ಪ. ಈಗ ನೋಡ, ಅವ್ರು ಹೇಳ್ತಾರ ನೋಡಿ ಹೆಂಗೈತಿ.
ನಮ್ಮ ಮನ್ಯಾಗ ನಮ್ಮಿಬ್ರು ಮದ್ವಿ ಒಪ್ಪವಲ್ರ. ನಂಗ್ ಬೇರೆದವನ್ ಜೋಡಿ ಮದ್ವಿ ಮಾಡ್ಕೊಡ್ತೇನೆ ಅಂತ ಹೇಳಾಕತ್ತಾರ. ಖರೆ ನನಗ ನಿನ್ ಬಿಟ್ ಬೇರೆ ಏನೂ ವಿಚಾರ ಇಲ್ಲ. ಇವತ್ ಮನಿಗ್ ಹೋಗಿ ನಾ ವಿಷ ಕುಡ್ದ್ ಸಾಯ್ತೀನಿ. ನೀ ಏನ್ ಮಾಡ್ತೀನಿ ನೋಡ.
ಗಪ್ ನೀ, ನಾನು ನಾಟಕ ಮಾಡ್ತೀನಿ ಗಪ್ ನೀ. ಎಣ್ಣೆ ಕೂಡ ನಾಟಕ ಮಾಡ್ತೀನಿ ಗಪ್ ನೀ, ಒಂದ ಮಿನಿಟ್ಸ್.
ನೀ ಮನಿಗೆ ಹೋಗಿ ವಿಷ ಕುಡಿತಿ, ನಾ ಈಗ ಕುಡ್ದು ಸತ್ತು ಹೋಗ್ಬಿಡ್ತೇನೆ.
ಈಹೋ, ಸಕ್ಸಸ್ ಆತ್ ನೋಡು, ನನ್ನ ಐಡಿಯಾ ಸಕ್ಸಸ್ ಆತು. ಎಣ್ಣೆ ಕೊಡು ಸಾಯ್ಲಿ ಲಪಂಗ ರಾಜ.
ಸರಿ.
ಅಯ್ಯೋ, ಎಣ್ಣೆ ಕುಡಿಯತ್ತೇನಪ್ಪ ನಾನು, ಸತ್ತು ಹೋಗೋಣ. ಹೆಂಗ್ ಮಾಡ್ಬೇಕು ನಾ ಏನ? ಅಯ್ಯೋ, ಕುಡಿತೀನಿ ಕುಡಿತೀನಿ ಕುಡಿತೀನಿ. ಅಕ್ಕಿ ಸುಮ್ಮನೆ ಎಣ್ಣೆ ಕುಡಿದಿನ ಸತ್ತ ಹೋದ್ನಪ್ಪ, ಸತ್ತ ಹೋದ್ನು, ಅಯ್ಯೋ.
3 ವರ್ಷಗಳ ನಂತರ.
ನಾ ಎಷ್ಟ್ ಅದೃಷ್ಟವಂತಲಲ್ರಿ, ದೇವ್ರ ನಿಮ್ಮಂತ ಗಂಡ ಕೊಟ್ಟ.
ಇಂಥದೊಂದ್ ಮಗು ಕೊಟ್ಟ.
ಬುಸಡಿ ಮಕ್ಕರಿಯ, ನಾನು ದೆವ್ವ ಇಲ್ಲೇ ಕೂತಾನೆ, ನನ್ನ ಮುಂದೆ ಲವ್ ಮಾಡ್ತೀರಿ, ಆಚೆ ಆಗೋದಿಲ್ಲ. ನನ್ನ ಎಟ್ಟು ಮರಗಸಾತ್ರಲ್ಲ ನೀವು, ಹಾಳಾಗಿ ಹೋಗಿರಿ ಬಾವನ ಮಕ್ಕರಿಯ. ದುಡುಕ್ ಬಾರಿತ್ತು ದುಡುಕ್ ಬಾರಿತ್ತು, ನಾನು ಎಣ್ಣೆ ಕುಡಿದು ದೊಡ್ಡ ತಪ್ಪು ಮಾಡೀನು. ಈಕಿ ನಾಟಕ, ನೀ ಎಂದು ಉದ್ಧಾರ ಆಗೋದಿಲ್ಲ, ಹೋಗ ನೀ ಹೋಗ.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.